ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ ಕರ್ನಾಟಕ ಮತ್ತು ನಮಸ್ಕಾರ ಮುಖ್ಯಮಂತ್ರಿಗಳೇ. ಏನಪ್ಪ ವಿಚಾರ ಅಂದರೆ, ಮುಖ್ಯಮಂತ್ರಿಗಳು ಏನೋ ಸುದ್ದಿ ನೋಡಿದೆ, ಸರ್ಕಾರಿ ಶಾಲೆಯಲ್ಲಿ ಗಣೇಶನ್ನ ಕುಂದ್ರಿಸಬೇಡ ಅಂತಂದು ಹೇಳಿಕೆ ಕೊಟ್ಟಿದ್ದಾರಂತೆ. ಆದರೆ ಇದು ನಮ್ಮ ಅನಿಸಿಕೆ ತಪ್ಪು ಇದು. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಗಣೇಶನ ಕುಂದ್ರಿಸೋದು ಸರ್ಕಾರದ ದುಡ್ಡಿಂದ ಅಲ್ಲ, ಮಕ್ಕಳು ದುಡ್ಡಿಂದ, ಮೇಷ್ಟ್ರು ದುಡ್ಡಿಂದ. ಕೆಲವರು ಮೇಷ್ಟ್ರು ಕೂಡ ಕೊಡೋದಿಲ್ಲ. ನಾವು ಮಕ್ಕಳು, ಯಾಕಂದರೆ ನಾವು ಸಣ್ಣವರಿದ್ದಾಗಲಿಂದ ನಾವು ಹತ್ತತ್ತು ಪೈಸೆ ಹಾಕಿ, ನಾಲ್ಕು ನಾಲ್ಕು ಅಣೆ ಹಾಕಿ, ಎಂಟೆಂಟು ಅಣೆ ಹಾಕಿ ಗಣೇಶನ ಕುಂದ್ರಿಸಿರೋ ಇತಿಹಾಸ ನಮಗೆ ಗೊತ್ತಿದೆ, ನಮಗೂ ಗೊತ್ತಿದೆ, ನಾವು ಮಾಡಿದ್ದೀವಿ, ಗೊತ್ತಾಯ್ತಾ? ಗಣೇಶನ ಸ್ಕೂಲಲ್ಲಿ ತಿರ್ಕೆ ಸೋಕಿ ಮಾಡಕ್ಕೆ ಕುಂದ್ರಿಸಲ್ಲ ಮುಖ್ಯಮಂತ್ರಿಗಳೇ. ಬೇಕಾದಷ್ಟು ಕೆಲಸ ಇದ್ದಾವೆ, ಮಾಡಿ. ಅದಕ್ಕೆ ಯಾವುದಕ್ಕೂ ಅಡ್ಡಿಪಡಿಸಲ್ಲ ನಾವು. ಇದಕ್ಕೆ ನಿಮ್ಮ ಕಾರ್ಯಕ್ರಮಕ್ಕೆ ಯಾವುದಕ್ಕೂ ಯಾರೂ ಅಡ್ಡಿಪಡಿಸಲ್ಲ. ಆದರೆ ಜನಗಳ ಕಾರ್ಯಕ್ರಮಕ್ಕೆ ನೀವೇ ಅಡ್ಡಿಪಡಿಸ್ತೀರಿ? ಯಾರಾದರೂ ಕೇಳಿದ್ರಾ ಇದಕ್ಕೇನಾರ ಸರ್ಕಾರಿ ಶಾಲೆಯಲ್ಲಿ ಗಣೇಶನ ಕುಂದ್ರಿಸಬೇಡ ಕೇಳ್ರಿ ಅಂತಂದೇರಿ? ಯಾರು ಹೇಳಿದ್ರು ನಿಮಗೆ? ದಯವಿಟ್ಟು ಇಂಥ ಕೆಲಸ ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಸರ್ಕಾರ ಶಾಲೆಯಲ್ಲಿ ಗಣೇಶನ ಕುಂದ್ರಿಸ್ತಾ ಇರೋದು ಇವತ್ತಿನಿಂದ ಅಲ್ಲ, ಸುಮಾರು ವರ್ಷಗಳಿಂದ. ನಮಗೆ 47 ವರ್ಷ ಆಯಿತು. ಅದರಲ್ಲಿ 6 ವರ್ಷ ತೆಗೆದಾಕಿ 41 ವರ್ಷ. ಎಷ್ಟು 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೂ ನಾವು ಶಾಲೆ ಓದಿದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಓದಿರೋದು ನಾವು 1ನೇ ತರಗತಿಯಿಂದ. ನಮಗೆ 1ನೇ ತರಗತಿ ಓದಬೇಕಾದ್ರೆ ನೆನಪಿದೆ, 7ನೇ ತರಗತಿ 10 ಪೈಸೆ ತಗೊಂಬರ್ರಿ ಅಂತ ಹೇಳೋರು ಮೇಷ್ಟ್ರು. ಬರೀ ಕೇವಲ ಎಷ್ಟು? 10 ಪೈಸೆ, ಗೊತ್ತಾಯ್ತಾ? ಆಮೇಲೆ 4 ಅಣಿ, ಹಿಂಗಿಂಗೆ ಒಂದೊಂದು ಕ್ಲಾಸ್ ಏರ್ತಾ ಹೋದರೆ ಒಂದೊಂದು ಪೈಸೆ ಜಾಸ್ತಿ ಆಗೋದು. ಅಷ್ಟಕ್ಕೆಲ್ಲ ಕಲೆಕ್ಷನ್ ಮಾಡಿ ಗಣೇಶನ ಕುಂದ್ರಿಸಿ, ಕುಂದ್ರಿಸಿದ ಮೇಲೆ ನಮಗೆ ಡಾಣೆ ಮಂಡಕ್ಕಿ ಕೊಡೋರು, ಇಸ್ಕೊಂಡು ಮನೆಗೆ ಹೋಗ್ತಿದ್ವಿ. ಅದು ಅದ್ಭುತ ಅದ್ಭುತವಾದ ಕ್ಷಣಗಳು. ಅಂಥ ಕ್ಷಣಗಳು ಇವಾಗಿಲ್ಲ. ಇವತ್ತಿನ ಹುಡುಗರು ಗೊತ್ತಿಲ್ಲ, ಎಲ್ಲ ಮೊಬೈಲ್, ಎಲ್ಲ ರೀಲ್ಸ್, ಗಣೇಶ ರೀಲ್ಸು, ಎಲ್ಲ ರೀಲ್ಸೇ ಇವಾಗ. ಆದರೆ ಕೆಲವು ಕಡೆ, ಹಳ್ಳಿ ಕಡೆ ಇನ್ನೂ ಕೂಡ ಸಂಸ್ಕೃತಿ ಹೋಗಿಲ್ಲ, ಇದೆ, ಹಳ್ಳಿ ಕಡೆ ಇದೆ. ಈ ಸಿಟಿ ಕಡೆ ಎಲ್ಲ ಸೋಕಿ ಮಾಡಕ್ಕೆ ನಿಂತ್ಕೊಂಡ್ಬಿಟ್ಟವ್ರೆ. ಆದರೆ ಹಳ್ಳಿ ಕಡೆ ಆ ಅದ್ಭುತವಾದ ಹಬ್ಬಗಳು, ಆ ಅದ್ಭುತವಾದ ಕ್ಷಣಗಳು ಅವೆಲ್ಲ ಮರೆಯೋಕ್ಕಾಗಲ್ಲ ಮುಖ್ಯಮಂತ್ರಿಗಳೇ. ಕುಂದ್ರಿಸ್ಲಿ ಬಿಡಿ, ನೀವಂತೂ ಅನುದಾನ ಕೊಡಲ್ಲ ಗಣೇಶನ ಕುಂದ್ರಸಕ್ಕೆ, ಶಾಸಕರು ಅನುದಾನ ಕೊಡಲ್ಲ. ಶಾಸಕರಿಗೆ ಅನುದಾನ ಕೊಟ್ಟಿರ್ತಾನೆ ನೀವು ಕೊಡೋಕ್ಕೆ. ಇಲ್ಲಿ ಯಾವ ಸರ್ಕಾರ ದುಡ್ಡಂತೂ 1 ರೂಪಾಯಿನೂ ಖರ್ಚಾಗಲ್ಲ, ಒಂದು ಪೈಸಾನೂ ಸರ್ಕಾರ ದುಡ್ಡು ಈ ಗಣೇಶನ ಕುಂದ್ರಿಸೋದಲ್ಲಿ ಖರ್ಚಾಗೋದಿಲ್ಲ. ನಮ್ಮ ದುಡ್ಡು, ಮಕ್ಕಳ ದುಡ್ಡು, ಮೇಷ್ಟ್ರುಗಳ ದುಡ್ಡು. ಅದರಿಂದ ಇದನ್ನೂ ಕೂಡ ಕುಂದ್ರಿಸಿ ಕುಂದ್ರಿಸಬೇಡಿ ಅಂತ ಹೇಳೋಕ್ಕೆ ನಿಮಗೆ ಹಕ್ಕಿಲ್ಲ. ನಿಮಗೆ ಬೇಕಾದಷ್ಟು ಕೆಲಸಗಳು ಇದ್ದಾವೆ. ರೋಡ್ ರಸ್ತೆಗಳೆಲ್ಲ ಹಾಳಾಗಿ ಕುಲಗೆಟ್ಟೋಗಿದ್ದಾವೆ. ಎಷ್ಟೋ ಸರ್ಕಾರಿ ಶಾಲೆಗಳು ಮಕ್ಕಳಿದ್ದಾವೆ, ಅಲ್ಲಿ ಮೇಷ್ಟ್ರಿಲ್ಲ, ಮೇಷ್ಟ್ರಿರೋ ಕಡೆ ಮಕ್ಕಳಿಲ್ಲ. ಎಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಹೊಡೆದಿಲ್ಲ, ಅವನ್ನೆಲ್ಲ ಮಾಡಿಸಿ. ಎಷ್ಟೋ ಸರ್ಕಾರಿ ಶಾಲೆಗಳನ್ನು ಮುಚ್ಚೋಗ್ಬಿಟ್ಟಿದ್ದೀರಿ. ಈಗ ಸರ್ಕಾರಿ ಶಾಲೆಗಳನ್ನು ಮುಚ್ಚಿಸ್ಬಿಟ್ಟು ಇವಾಗ ಗಣೇಶನ್ನೂ ಕುಂದ್ರಿಸಬೇಡ ಅಂತ ಹೇಳ್ತಾ ಇದ್ದೀರಲ್ಲ, ಅಂದರೆ ನೆಕ್ಸ್ಟು ನಿಮಗೆ ಅಧಿಕಾರಕ್ಕೆ ಬರೋದು ಇಷ್ಟ ಇಲ್ಲ ಅನಿಸುತ್ತೆ. ನೆಕ್ಸ್ಟು ನಿಮಗೆ ಅಧಿಕಾರಕ್ಕೆ ಬರೋದು ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಗಣೇಶನ ಕುಂದಿಸ್ಬೇಡಿ, ಗೌರಮ್ಮನ ಕುಂದಿಸ್ಬೇಡಿ. ಇನ್ನು ಏನೇನು ಮಾಡ್ತೀರೋ ಗೊತ್ತಿಲ್ಲ. ಇನ್ನು 2.5 ವರ್ಷ ಇನ್ನು ಯಾವ್ಯಾವ ಕಂಡೀಷನ್ ಆಗ್ತೀರೋ ಗೊತ್ತಿಲ್ಲ.
ಆದರೆ ಇದು ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ಬೋದು. ನೀವು ಯಾರು ಬೇಕಾದ್ರೂ ತರ್ಬೋದು, ನಮ್ಮ ಭಾವನೆಗೆ ಧಕ್ಕೆ ಯಾರು ಬೇಕಾದ್ರೂ ತರ್ಬೋದು, ಯಾರು ಹೇಳೋರು ಕೇಳೋರಿಲ್ಲ. ಆದರೆ ಬೇರೆ ಧರ್ಮದ ಭಾವನೆಗೆ ಧಕ್ಕೆ ತಂದರೆ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಇಟ್ಬಿಡ್ತಾರೆ, ಪೊಲೀಸರಿಗೆ ಹೊಡೆದು ಬಿಡ್ತಾರೆ. ಒಂಚೂರು ಅವ್ರ ಧರ್ಮ ಧಕ್ಕೆ ಏನಾರು ಆಗ್ಬಿಟ್ರೆ, ಅವ್ರ ಭಾವನೆಗೆ ಧಕ್ಕೆ ಆಗ್ಬಿಟ್ರೆ ಪೊಲೀಸ್ ಸ್ಟೇಷನ್ಗಳಿಗೆ ಹೊಡೆದು ಬಿಡ್ತಾರೆ, ಬೆಂಕಿ ಇಟ್ಟು ಬಿಡ್ತಾರೆ. ನಮ್ಮ ಧರ್ಮಕ್ಕೆ ನಮ್ಮ ಭಾವನೆಗೆ ಧಕ್ಕೆ ಆದರೆ ನಾವು ನೋಡ್ಕೊಂಡು ಕೆಪ್ರುಗಳ ಥರ ಸುಮ್ಮ ಕುತ್ಕೋಬೇಕು. ಇದು ನಮ್ಮ ಹಿಂದೂ ಧರ್ಮ. ಯಾಕೆ ಅಂದರೆ ಇಲ್ಲಿ ಒಗ್ಗಟ್ಟಿಲ್ಲ, ಧರ್ಮ ಜಾತಿಗಳು ಬರ್ತವೆ. ಇಲ್ಲಿ 108 ಜಾತಿಗಳು ಇದ್ದಾವೆ, 128 ಜಾತಿಗಳು ಇದ್ದಾವೆ. ಅವೆಲ್ಲ ಅಡ್ಡ ಬರ್ತವೆ. ಏ ನಮ್ಮ ದೇವ್ರಿಗಂದಿಲ್ಲ ಬಿಡೋ, ಏ ನಮ್ಮ ಜಾತಿಗಂದಿಲ್ಲ ಬಿಡೋ, ಈ ರೀತಿ ಅಡ್ಡ ಬರ್ತವೆ. ಅದರಿಂದ ಏನು ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಹಿಂದೂ ಧರ್ಮದಲ್ಲಿ ಯಾರೂ ಒಗ್ಗಟ್ಟಾಗೋದಿಲ್ಲ, ಒಗ್ಗಟ್ಟಾಗಕ್ಕೆ ಚಾನ್ಸೂ ಇಲ್ಲ. ಅದು ಆಗಕ್ಕೆ ರಾಜಕಾರಣಿಗಳು ಬಿಡೋದಿಲ್ಲ. ಯಾಕಂದರೆ ಚುನಾವಣೆ ಬಂದಾಗ ಜಾತಿ ಲೆಕ್ಕಾಚಾರದಲ್ಲಿ ಚುನಾವಣೆ ಮಾಡ್ತೀರಿ, ಗೆದ್ದಾಗೂ ಕೂಡ ರಾಜಕೀಯ ಜಾತಿ ಲೆಕ್ಕಾಚಾರದಲ್ಲಿ ಏನೇನೋ ಅನುದಾನನ ಕೊಡ್ತೀರಿ. ಅದರಿಂದ ನಮ್ಮ ಈ ಕೆಲವು ವಿಚಾರಕ್ಕೋಸ್ಕರ ಯಾವುದೇ ಜಾತಿಯವರು ನಮ್ಮ ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಾಗುವುದಿಲ್ಲ. ಕೆಲವು ವಿಚಾರಗಳಿಗೆ ಮಾತ್ರ ಏನ ಹೇಳ್ಬಿಟ್ರೆ ಸಾಕಂಗ ಬುಯ್ ಬುಯ್ ಅಂತಂದೇಳಿ ಹೋರಾಟಕ್ಕೆ ಬಂದ್ಬಿಡ್ತಾರೆ. ಅದರಿಂದ ದಯವಿಟ್ಟು ಇದನ್ನು ಈ ಸರ್ಕಾರಿ ಶಾಲೆಯಲ್ಲಿ ಗಣೇಶನ್ನ ಕುಂದ್ರಿಸೋದು ನಿಲ್ಸಕ್ಕೆ ಹೋಗಬೇಡಿ. ಅವತ್ತಿನಿಂದ ಮಾಡ್ಕೊಂಬಂದಿರೋದು ಆ ಮಕ್ಕಳು ಭಾಳ ಅದ್ಭುತವಾದ ಆ ಒಂದು ದಿನ ಮಾಡ್ತಾರೆ, ಮಾಡ್ಕೊಳ್ಳಿ. ಏನು ದಿನ ಗಣೇಶನ ಕುಂದ್ರಿಸಲ್ಲ, ಭಾಳ ತುಂಬ ಚೆನ್ನಾಗಿ ಅದು ಒಂದು ಖುಷಿ, ಅದು ಒಂದು ಅನುಭವ. ಆ ಅನುಭವ ಪಟ್ಟವ್ರಿಗೆ ಅದು ಗೊತ್ತಿರುತ್ತೆ, ಆ ಅನುಭವ ಪಡಲಿಲ್ದವ್ರಿಗೆ ಅದು ಏನು ಗೊತ್ತಾಗಲ್ಲ. ದಯವಿಟ್ಟು ಇದನ್ನು ನಿಲ್ಸಕ್ಕೆ ಹೋಗಬೇಡಿ ಅಂತಂದೇಳಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಕೇಳ್ಕೊತ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.